ನಾನಿವತ್ತು ಮಿಕ್ಸ್ ಸೊಪ್ಪು ಅಥವಾ ಮಸೊಪ್ಪಿನ ಸಾರು ಯಾವ ಥರ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದೆರಡು ಬಟ್ಲಷ್ಟು ಬೇಳೆನ ನಾನು ತೊಗರಿ ಬೇಳೆನ ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕಿಟ್ಕೊಂಡಿದ್ದೀನಿ. ಒಂದು 15ರಿಂದ 20 ಬೆಳ್ಳುಳ್ಳಿನ ಎಸಳು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಬಟ್ಲಷ್ಟು ಕೊಬ್ಬರಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಒಂದು 4 ಹುಳಿ ಟೊಮೊಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು 15ರಿಂದ 20 ಮೆಣಸಿಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸೊಪ್ಪು, ತಿರುಕದೆಲೆ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮತ್ತು ದೊಂಟು ಇವು ನಾಲ್ಕನ್ನು ಮಿಕ್ಸ್ ಮಾಡಿಕೊಂಡು ನಾನಿವತ್ತು ಮಸೊಪ್ಪು ಅಥವಾ ಮಿಕ್ಸ್ ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಇದನ್ನು ನಾನು ಕಟ್ ಮಾಡಿಟ್ಕೊಂಡು ತೊಳೆದಿದ್ದೀನಿ ನೋಡಿ, ಈ ಥರ ತೊಳೆದಿಟ್ಕೊಂಡಿದ್ದೀನಿ. ಸೊಪ್ಪನ್ನು ಒಂದು 2ರಿಂದ 3 ಟೈಮು ತೊಳಿಬೇಕು, ಅದರಲ್ಲಿ ಮಣ್ಣಿರುತ್ತೆ, ಅದಕ್ಕೋಸ್ಕರ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ನಾನೀಗ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಇದಷ್ಟನ್ನು ಹಾಕ್ಕೊಬೇಕು. ಕಟ್ ಮಾಡಿಟ್ಕೊಂಡಿರೋದು ಸೊಪ್ಪನ್ನು ತುಂಬ್ಕೊಂಡು ಈಗ ಬೆಳ್ಳುಳ್ಳಿ, ಜೀರಿಗೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಬಿಟ್ಟು ಕಾಯಿ ತುರಿನ ಈಗಲೇ ಹಾಕಲ್ಲ, ವಿಷಲ್ ಕೂಗಿಸಿ ಆದಮೇಲೆ ಹಾಕ್ತೀವಿ. ಇದಕ್ಕೆ ಒಂದು ಹಿಡಿಯಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀವಿ. ಕೈ ಅಳತೆಯಲ್ಲೇ ಹಾಕ್ತಾ ಇರೋದು. ಇದಕ್ಕೆ ಒಂದು ಚಂಬಷ್ಟು ಅಂದರೆ 3 ಗ್ಲಾಸಷ್ಟು ಉದ್ದ ಗ್ಲಾಸಲ್ಲಿ ನೀರನ್ನು ಹಾಕ್ತಾಯಿದ್ದೀವಿ. ಇದನ್ನು ಈಗ ಒಂದು 3 ವಿಷಲ್ಲು ಕೂಗಿಸ್ಕೊಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಸಲ್ ಕೂಗಿಸ್ಕೊಂಡಾದಮೇಲೆ ತೆಂಗಿನ ತುರಿ ಒಂದು 2.75 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿ ಈ ಥರ, ಇದು ಮಸೆದ ಕೋಲು ಅಂತೀವಿ, ಇದರಲ್ಲಿ ಮಸಿತಾ ಇದ್ದೀವಿ ಸೊಪ್ಪನ್ನು. ಅಂದರೆ ನೀಟಾಗಿ ಮಿಕ್ಸ್ ಆಗುತ್ತಲ್ಲ, ಈ ಥರ ಮಾಡೋದ್ರಿಂದ ನೀಟಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ಮಸಿಬೇಕು ಸೊಪ್ಪನ್ನ. ನಿಧಾನವಾಗಿ ಮಸಿರಿ, ಕೆಲವೊಂದು ಸಲ ಉಲ್ಡೋ ಚಾನ್ಸಸ್ ಇರುತ್ತೆ ಪಾತ್ರೆ, ಅದಕ್ಕೋಸ್ಕರ. ಇದನ್ನು ಒಂದು 3ರಿಂದ 4 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಸಾಸಿವೆನ ಒಂದು 1/4 ಟೇಬಲ್ ಸ್ಪೂನಷ್ಟು ಹಾಕಿದ್ದೀವಿ. ಇದು ಒಗ್ಗರಣೆನ ಬೇರೆ ಇದರಲ್ಲಿ ಬಾಣಲೆಯಲ್ಲಿ ಕೊಡ್ತಾಯಿದ್ದೀನಿ.
ನೋಡಿ, ಈಗ ಸಾಸಿವೆ ಚಟಪಟ ಸಿಡಿತಾ ಇದೆ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಇದು ಒಗ್ಗರಣೆ ಕೊಟ್ಟಿರೋದನ್ನು ನಾವೀಗ ಮಸ್ತಿದ್ದೀವಲ್ಲ ಆ ಕುಕ್ಕರಿಗೇ ಹಾಕಿ ನೋಡಿ, ಇದು ಕುದೀತಾ ಇದೆ. ಇದಕ್ಕೆ ಒಗ್ಗರಣೆ ಕೊಟ್ಟಿರೋದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಟೇಸ್ಟು. ಮುದ್ದೆ ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್ನು. ಮಸೊಪ್ಪಿನ ಸಾರು ಅಥವಾ ಮಿಕ್ಸ್ ಸೊಪ್ಪಿನ ಸಾರು ರೆಡಿಯಾಗೋಯ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.